ಒಂದು ಮುಖ್ಯವಾದಂಥ ವಿಚಾರ, ಹೊಸಬ್ರು ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು, ಡೈರೆಕ್ಷನ್ ಕಲಿಬೇಕು ಅಥವಾ ಪ್ರೊಡ್ಯೂಸ್ ಮಾಡಬೇಕು ಅಥವಾ ಆ್ಯಕ್ಟ್ ಮಾಡಬೇಕು ಅನ್ನೋರಿಗೆ ಈ ತಂಡ ಒಂದು ರೋಲ್ ಮಾಡೆಲ್. ಅಂದರೆ ಇದೊಂದು ಸಿಲೆಬಸ್ ಥರ, ಅಂದರೆ ಅಷ್ಟು ಪರ್ಫೆಕ್ಷನ್ ಇದೆ ಪ್ರತಿ ಹಂತದಲ್ಲೂ ಕೂಡ. ಪ್ರೀ ಪ್ರೊಡಕ್ಷನಿಂದ ಇವತ್ತಿನ ತನಕ ಈಗ ಪ್ರೊ ಪೋಸ್ಟ್ ಪ್ರೊಡಕ್ಷನ್ ಕೆಲಸ ನಡೀತಿದೆ. ಕಲಾವಿದರನ್ನ ಯಾವ ಥರ ನಡೆಸ್ಕೋಬೇಕು, ಅವ್ರಿಗೆ ಯಾವ ಥರ ನರೇಷನ್ ಕೊಡಬೇಕು, ಪ್ರೊಡ್ಯೂಸರ್ಸ್ ಆ ಆರ್ಟಿಸ್ಟ್ಗಳ ಜೊತೆ ಹೇಗಿದ್ರು, ಅಂದರೆ ಒಂದು ವಿಶೇಷವಾದ ಒಂದು ಹೋಮ್ಲಿ ಅಟ್ಮಾಸ್ಫಿಯರ್. ನನಗೆ ಆ ವಿಚಾರದಲ್ಲಿ ಈ ತಂಡದ ಮೇಲೆ ಲವ್ ಆಗಿದೆ. ವಿಶೇಷವಾದ ತಂಡ ಅನ್ಕೋತೀನಿ. ಮುಂದಿನ ದಿನಗಳಲ್ಲಿ ಈ ತಂಡದಿಂದ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಸ್ಗಳು ಬರುತ್ತೆ ಅಂತ ಡೆಫಿನೆಟಾಗಿ ನನಗೆ ಅನಿಸ್ತಾ ಇದೆ. ಆ ನಿಟ್ಟಿನಲ್ಲಿ ಅರುಣ್ಗೆ ತುಂಬ ಧನ್ಯವಾದಗಳನ್ನ ಹೇಳ್ತೀನಿ.
Okay sir, sir Raghu sir ಬಗ್ಗೆ ಒಂದೆರಡು ಮಾತು ಹೇಳಬೇಕು. ಫಸ್ಟು ನನ್ನ ಆಫೀಸಿಗೆ ಬಂದರು. ಆಫೀಸಿಗೆ ಬಂದ ತಕ್ಷಣ ಯೂಶ್ವಲಿ ಅವರು ಕಾಮಿಡಿ ಕ್ಯಾರೆಕ್ಟರ್ ಇರುತ್ತೆ ಅಂತ ಅಂದ್ಕೊಂಡು ಬಂದರು. ಸರ್, ಆ್ಯಕ್ಚುಲಿ ನಾನು ನಿಮ್ಮನ್ನು ಕರೆಸಿರೋದು ನೀವು ರೆಗ್ಯುಲರ್ ಏನು ಕ್ಯಾರೆಕ್ಟ್ರ್ ಮಾಡ್ತೀರಾ ಆ ಸಿನಿಮಾದಲ್ಲಿ ನನ್ನ ಸಿನಿಮಾದಲ್ಲಿ ಇರಲ್ಲ ಸರ್ ಅಂದೆ. ಅವರು ಏನು ಹೇಳ್ತಿದ್ದೀರ ಅಂದೆ. ಇಲ್ಲ ಸರ್, ಆ್ಯಕ್ಚುಲಿ ಇಲ್ಲೊಂದು ವಿಷಯ ಹೇಳಕ್ಕೆ ಕೊಡ್ತೀನಿ, ತುಂಬ ನಗ್ಸೋರು ತುಂಬ ಅಳಿಸ್ತಾರೆ ಅಂತ ನನಗೆ ಬಲವಾದ ನಂಬಿಕೆ. ಸಿನಿಮಾದಲ್ಲಿ ತುಂಬ ಅಳಿಸ್ತಾರೆ, ಆ ಪಾತ್ರ ಮಾಡಿದ್ದಾರೆ ಸರ್.
ನಗಲ್ಲ ನೀವು, ನನ್ನನ್ನು ನೋಡಿದ್ರೆ ಒಂದು ಎಮೋಷನ್ ಆಗ್ತೀರ. ಅಂದರೆ ಸಿನಿಮಾದಲ್ಲಿ ಆ ಒಂದು ಆಟೋ ಡ್ರೈವರ್ ಕ್ಯಾರೆಕ್ಟ್ರು ರಿವೀಲ್ ಮಾಡ್ಬೋದಾ?
ಹೇಳ್ಬೋದು, ಮಾಡ್ಬೋದು.
ಅವಳ ಮಗಳಿರ್ತಾಳೆ. ಮುಂದೆ ಮುಂದಿನ ಹಂತದಲ್ಲಿ ಚಿತ್ರದಲ್ಲಿ ಆ ಮಗಳಿಗೆ ಏನಾಗುತ್ತೆ, ನಾನು ಯಾವ ಥರ ವೇದನೆ ಪಡ್ತೀನಿ, ಆ ಕಷ್ಟಗಳು, ಆ ಎಮೋಷನ್ಸ್ ಅದೆಲ್ಲ ಇದೆ. ಅಂದರೆ ನನ್ನ ನಿಮಗೆ ಮಾಧ್ಯಮದ ಮೂಲಕ ಒಂದು ರಿಕ್ವೆಸ್ಟ್ ಇದೆ ನನ್ನದು, ಬರೀ ಕಾಮಿಡಿಯನ್ಸ್ನ ಕಾಮಿಡಿಯಾಗಿ ಇಡಬೇಡಿ, ಅದೇ ರೋಲಲ್ಲಿ ಬ್ರ್ಯಾಂಡ್ ಮಾಡಬೇಡಿ. ಈ ಥರದ್ದೊಂದು ಅವಕಾಶ ಕೊಟ್ಟಿದ್ದಾರೆ. ಇದೊಂದು ನನಗೆ ಓಪನಿಂಗ್ ಅನಿಸುತ್ತೆ ಬೇರೆ ಥರ ಕ್ಯಾರೆಕ್ಟರ್ ಮಾಡೋದಕ್ಕೆ. ಬರೀ ಫಾರ್ಮಲ್ಸಲ್ಲಿ ಪ್ಯಾಂಟು ಶರ್ಟು ಸೂಟ್ ಹಾಕ್ಕೊಂಡೇ ಮಾಡಿದ್ದೀನಿ ಇಷ್ಟು ಸಿನಿಮಾಗಳು, ಇದೊಂದು ಹೊರತಾಗಿದೆ. ಆ ನಿಟ್ಟಿನಲ್ಲಿ ಅರುಣ್ ಅವರು ಒಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ಈ ಚಿತ್ರದಲ್ಲಿ ಚಂದನ್ ಶೆಟ್ಟಿ ಅವರು, ಅವ್ರ ಜೊತೆ ಅವಕಾಶ ನನಗೆ ಅಭಿನಯಿಸುವಂಥದ್ದು, ಸ್ಕ್ರೀನ್ ಶೇರ್ ಮಾಡಿದ್ದೀನಿ. ಅದ್ಭುತ ಕಲಾವಿದ. ಅವರನ್ನು ನೀವು ಸೆಟ್ಟಲ್ಲಿ ನೋಡ್ಬೇಕ್ರಿ, ಎಷ್ಟು ಸಿಂಪಲ್, ಆ ಹಂಬಲ್ನೆಸ್. ಒಬ್ಬ ಹೀರೋ ಅಥವಾ ಆ ಮಟ್ಟಕ್ಕೆ ಬೆಳೆದಿರೋರು ಅಂತ ನಮ್ಗೆ ಅನ್ಸ್, ನಮ್ಮ ಜೊತೆ ಎಷ್ಟು ಜೆಲ್ ಆಗ್ತಾಯಿದ್ರು, ನಮ್ಮನ್ನು ಸಪೋರ್ಟ್ ಮಾಡ್ತಾಯಿದ್ರು. ಅವರ ಮ್ಯೂಸಿಕ್ ಅದರ ಲವ್ ಆಗಿದ್ವಿ ನಾವು. ಆ ನಿಟ್ಟಿನಲ್ಲಿ ಅವರ ಅಭಿಮಾನಿ. ಈಗ ಹಿಂದಿನ ಸಿನಿಮಾ ಅವ್ರದ್ದು ಎಲ್ಲರೂ ಕಾಲೆಳಿತೈತೆ ಕಾಲ, ಅದರಲ್ಲೂ ಕೂಡ ಅಭಿನಯಿಸುವಂಥ ಅವಕಾಶ ಸಿಕ್ಕಿತ್ತು. ಇದು ಅವ್ರ ಜೊತೆ ಎರಡನೇ ಸಿನಿಮಾ. ಒಂದು ಪ್ಯಾಕೇಜ್ ಇದೆ. ಇನ್ನು ಯೂತ್ಸ್ ಎಲ್ಲ ಗೊತ್ತಿದ್ದಾರೆ, ಅದ್ಭುತ ಕಲಾವಿದರಾಗಲೇ ಸುನಿಲ್ ಪುರಾಣಿಕ್ ಸರ್, ಪ್ರಶಾಂತ್ ಸಂಬಾರ್ಗಿ ಅವ್ರು ಹೇಳಿದ್ರು. ಅಂದರೆ ಇವರೆಲ್ಲ ಮುಂದಿನ ಸ್ಟಾರ್ಸ್, ಇವ್ರಿಗೆಲ್ಲರಿಗೂ ಒಳ್ಳೇದಾಗಲಿ, ಅರುಣ್ ಸರ್ಗೆ ಒಳ್ಳೇದಾಗಲಿ. ಶ್ರೀಕಾಂತ್ ಅವರು ನನಗೆ ಸಪೋರ್ಟ್ ಮಾಡ್ತಾನೆ ಇದ್ದಾರೆ, ಇಬ್ಬರು ಪ್ರೊಡ್ಯೂಸರ್ಸು ಅಷ್ಟೇ. ಇವರೆಲ್ಲ ಸಪೋರ್ಟ್ ಹೀಗೆ ನಮ್ಗೆ ಇರಲಿ ಕಲಾವಿದನ ಮೇಲೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದ. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.